ಸಾಯಂಕಾಲದ ನಮಸ್ಕಾರಗಳು. ನನ್ನ ಹೆಸರು ಶ್ರೀಮತಿ ಬಾಯಿ ಬಿ ರೆಡ್ಡಿ ಅಂತ. ಕರ್ನಾಟಕದ ಕಾಶ್ಮೀರ ಎಂದೇ ಕರೆಯುವ ಬೀದರ್ ಜಿಲ್ಲೆಯಿಂದ ಬಂದವಳು. ನಾನು ಮಾತುಗಾರ್ತಿಯಲ್ಲ, ಭಾಷಣಕಾರ್ತಿಯಲ್ಲ, ಅಥವಾ ಎಲ್ಲಾದರೂ ನಿಂತು ಮಾ ಭಾಷಣ ಮಾಡಿರ್ತಕ್ಕಂಥ ನನ್ನಲ್ಲಿ ಯಾವುದೇ ರೀತಿಯ ಕುರುಹುಗಳು ಸಹ ಇಲ್ಲ. ಇದೇ ಮೊಟ್ಟ ಮೊದಲನೇ ಬಾರಿಗೆ ನನಗೆ ಈ ಸ್ಪಾರ್ಕ್ ಅಕಾಡೆಮಿಯಿಂದ ಅವಕಾಶವನ್ನು ಬಳಸಿಕೊಂಡು ನಾನು ಕೂಡ ಭಾಷಣಕಾರ್ತಿ ಆಗಬೇಕು, ಒಳ್ಳೆಯ ಮಾತುಗಾರ್ತಿ ಆಗಬೇಕು, ಅಥವಾ ನಮ್ಮ ಬೀದರ್ ಜಿಲ್ಲೆ ಪಂಚಭಾಷೆಗಳ ನಾಡಾಗಿದೆ. ಅದು ನಾವು ಸುತ್ತುವರೆದು ಮಹಾರಾಷ್ಟ್ರ, ಆಮೇಲೆ ಆಂಧ್ರ, ಆಮೇಲೆ ಕನ್ನಡ, ಆಮೇಲೆ ಉರ್ದು, ಇನ್ನೊಂದು ಭಾಷೆ ಅದೆಲ್ಲ ಕಲಿತು ನಾವು ಭಾಷೆ ಯಾವ ರೀತಿಯಾಗಿದೆ ಅಂದರೆ ಕೆಲವು ಬಗ್ಗಡ ಭಾಷೆ ಬೀದರ್ ಅಂತ ಕೂಡ ಕರೀತಾರೆ. ಆ ಭಾಷೆಯಿಂದ ಹೊರಬಂದು ನಾವು ಪುಸ್ತಕೀಯವಾಗಿ ಯಾವ ರೀತಿಯಾಗಿ ಮಾತನಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನಿಲ್ಲಿ ಸೇರಿಕೊಂಡಿದ್ದೀನಿ. ನ ಕೊಟ್ಟಿರ್ತಕ್ಕಂಥ ನಾನು ಮಾತಾಡ್ತಕ್ಕಂಥ ವಿಷಯ ಯೋಗ. ಆ ಯೋಗವನ್ನು ಸಂಸ್ಕೃತದಲ್ಲಿ ಯುಜ್ ಅಂತ ಕರೀತಾರೆ. ಯುಜ್ ಅಂದರೆ ಕೂಡಿಸು ಅಥವಾ ಕಟ್ಟಿ ಹಾಕುವಂತ. ನಾವಿಲ್ಲಿ ಏನನ್ನು ಕಟ್ಟಿ ಹಾಕಬೇಕು ಅಂದರೆ ನಾವು ನಮ್ಮ ಮನಸ್ಸು ಮತ್ತು ದೇಹವನ್ನು ಕಟ್ಟಿ ಹಾಕಬೇಕು. ನಮ್ಮ ಮನಸ್ಸಿನಿಂದ ಬಂದಿರತಕ್ಕಂಥ ಎಲ್ಲ ವಿಷಯಗಳನ್ನ ಕಟ್ಟಿ ಹಾಕಿದಾಗ ನಾವು ಅಲ್ಲಿ ಏಕಾಗ್ರತೆಯನ್ನು ಪಡೆಯಬಹುದು. ಇಲ್ಲಿ ಇದಕ್ಕೆ ನಾಲ್ಕು ಹಾದಿಗಳಿವೆ. ಒಂದು ರಾಜಮ ಯೋಗ, ಭಕ್ತಿ ಯೋಗ, ಕರ್ಮಯೋಗ ಮತ್ತು ಜ್ಞಾನಯೋಗ ಅಂದ್ಬಿಟ್ಟು. ಇವಾಗ ನಾವು ರಾಜಯೋಗದಲ್ಲಿ ನಮಗೆ ಬರ್ತಿರ್ತಕ್ಕಂಥ ಅಷ್ಟಾಂಗ ಮಾರ್ಗಗಳನ್ನು ನಾವು ಪತಂಜಲಿ ಮಹರ್ಷಿಯಿಂದ ನಾವು ಮಕ್ಕಳಿಗೆ ಬೋಧನೆಯನ್ನು ಮಾಡ್ತಾ ಇರ್ತೀವಿ. ಅದರಲ್ಲಿ ಮ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ ಅಂದ್ಬಿಟ್ಟು ಬರುತ್ತೆ. ಹಾಗಾಗಿ ಇವಾಗ ಒಂದ್ಸರಿ ಏನಾಗಿತ್ತು ಅಂದರೆ, ಒಬ್ಬನು ಜಾಸ್ತಿ ತಿಂದ್ಕೊಂಡು ತಿನ್ಕೊಂಡು ತಿನ್ಕೊಂಡು ದಪ್ಪ ಆಗಿರ್ತಾನೆ. ದಪ್ಪ ಆದಾಗ ಡಾಕ್ಟರ್ ಬಲ್ಲಿ ಹೋಗಿ ಏನು ಕೇಳ್ತಾನೆ, ಸರ್ ನಾ ಅನ್ಗಡೆ ಬೊಕ್ಕಳು ಬೊಕ್ಕಳು ಧಮ್ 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 ಆಗಿದೆ ರೀ, ಮತ್ತು ಇದ್ರ ನನಗೆ ಇದಕ್ಕೆ ಏನಾರ ಒಂದು ಏನಾರ ಹಾದಿ ತೋರಿಸ್ರಿ ಹಾದಿ ತೋರಿಸ್ರಿ ಅಂದಾಗ, ನೋಡಪ್ಪ ನೀ ಏನು ಮಾಡು, ದಿನ ಒಂದು ಹತ್ತು ಕಿಲೋಮೀಟ್ರ್ ನಡ್ಕೊಂಡು ಬಾ, ಹತ್ತು ಕಿಲೋಮೀಟ್ರ್ ನೀನು ನಡ್ಕೊಂಡು ಬಂದು ಅಂದ್ರೆ ನಿಂದು ಏನಾನ ಜರ ತೂಕ ಕಮ್ಮಿ ಆಯ್ತದ, ಇಲ್ಲ ಹೋದ್ರೆ ನೀ ಏನೋ ಧಮ್ ಧಮ್ ಆಯ್ತು ನೋಡು ಅಂತಾರೆ. ಆಯ್ತಪ್ಪ ಅಂತ ಅವ ಏನು ಮಾಡ್ತಾನೆ, ಡಾಕ್ಟ್ರಿಗೆ ಹೇಳಿಬಿಟ್ಟು ಹತ್ತು ಕಿಲೋಮೀಟ್ರ್ ನಡ್ಕೋತಾ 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 ಸ್ಟಾರ್ಟ್ ಮಾಡಿ ಸ್ಪಾರ್ಕ್ ಅಕಾಡೆಮಿಗೆ ಬಂದ್ಬಿಟ್ಟು. ಅವಾಗ ಡಾಕ್ಟ್ರು ಫೋನ್ ಹಚ್ತಾರೆ, ಯಾಕೋ ಮೂರನೇ ದಿವ್ಸಕ್ಕೆ ಆ ಪೇಷಂಟಿಗೆ ನಾ ಬಾ ಅಂತ ಹೇಳಿದ ಬಂದಿಲ್ಲ ಅಂತಂದಾಗ, ಅವಾಗ ಅವ್ರು ಕಾಲ್ ಮಾಡಿದಾಗ ಪೇಷಂಟ್ ಎಲ್ಲಿರ್ತಾನಂದ್ರೆ ಸ್ಪಾರ್ಕ್ ಅಕಾಡೆಮಿದಾಗ ಇರ್ತಾನೆ. ಅವ ಫೋನ್ ಕಾಲ್ ರಿಸೀವ್ ಮಾಡಿ ಏನು ಹೇಳ್ತಾನೆ, ಎಲ್ಲಿದ್ಯಪ್ಪ, ಏನು ಮಾಡ್ತಾಯಿದ್ದೆ ಅಂದ್ರೆ, ನೀವು ಹತ್ತತ್ತು ಕಿಲೋಮೀಟ್ರ್ ನಡ್ಕೊಂಡು ಹೋಗಂದಿರ, ಅದ್ರ ಕಡೆಯಿಂದ ಕುವೆಂಪು ನಗರದಿಂದ ಬಿಟ್ಟು ಸೀದಾ ಇಲ್ಲಿ G T T C ಸೆಂಟ್ರಿಗೆ ಬಂದೀನಿ, ಅದಕ್ಕೆ ನಂಗೆ ಹಿಂದಕ್ಕೆ ಹ್ಯಾಂಗೆ ಬರಬೇಕು ಅಂತ ಗೊತ್ತಾಗಲಾಗ್ಯದ, ಮೂರು ದಿನಕ್ಕೆ ಮೂವತ್ತು ಕಿಲೋಮೀಟ್ರ್ ಆಗ್ಯಾವ, ನಾ ಅದಕ್ಕೆ ಏನು ಮಾಡಲಿ ಅಂತ ಕುಂತಿರ್ತಾನವ. ನಮಸ್ಕಾರ ಸರ್.